ಅಣ್ಣ ಹಾಕಣ.
ನಡೀರಿ ನಡೀರಿ
ಅಣ್ಣ ಇಲ್ಲಿ ಇವರು
ಮನೀಷ, ನಿಧಾನ.
ಇವಾಗ ಮನೆಗೆ ಒಂಬತ್ತು ಗಂಟೆ ಇರಲ್ಲ.
ಅಲ್ಲ, ಅಲ್ಲೇ ಹೋಗಿ ಯಾರ ಮೇಲಾರು ಹಂಗೆ ಹಿಂಗೆ ಒದ್ದಾಡ್ಕೊಂಡು ಮಾಡ್ತೀನಿ ಮಾಮ. ಇವತ್ತು ನೈಟ್ ಯಾರು ಮಾಮ?
ಯಾರಿಗೆ ಗೊತ್ತು, ಯಾರು ಗೊತ್ತಾರ.
ಇವತ್ತು ಬೆಳಿಗ್ಗೆ ಯಾರು ಮಾಡಿತ್ತು?
ಶ್ರೀಕಾಂತ್ ಬರ್ತಾನೆ ನೈಟ್.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ವಿಷಯ ಏನು ಹೇಳಕ್ ಬಂದಿದ್ದೀನಿ ಅಂತಂದರೆ, ಇವತ್ತು ಧನುಷ್ಕೋಟಿ ಒಂದು ಪ್ಲೇಸಿಗೆ ಬಂದಿದ್ದೀನಿ. ಧನುಷ್ಕೋಟಿ ಪ್ಲೇಸ್ ಬಂದು ಮೇಲ್ಕೋಟೆ. ಮೇಲ್ಕೋಟೆಗೆ ಬಂದರೆ ನಿಮಗೆ ಧನುಷ್ಕೋಟಿ ಬಂದು ಒಂದು ಕಿಲೋಮೀಟ್ರ್ ದೂರದಲ್ಲಿದೆ. ಅಲ್ಲಿಗೆ ಬಂದರೆ ಈ ಬೆಟ್ಟದ ಮೇಲ್ಗಡೆ ಬಂದರೆ ಇಲ್ಲಿ ಧನುಷ್ಕೋಟಿ ಅನ್ನೋ ಒಂದು ಪ್ಲೇಸ್ ಇದೆ. ಆ ಪ್ಲೇಸ್ ಏನಕ್ಕಪ್ಪ ಫೇಮಸ್ ಅಂತಂದರೆ, ಈ ರಾಮ ಸೀತೆ, ಶ್ರೀರಾಮ ಅವರು ಸೀತೆಯವರು ವನವಾಸಕ್ಕೆ ಬಂದ ಟೈಮಲ್ಲಿ, ಹಿಂಗೆ ವನವಾಸದ ಟೈಮಲ್ಲಿ ಅವ್ರಿಗೆ ಸೀತೆಯವ್ರಿಗೆ ದಣಿವಾಗುತ್ತದೆ, ಅಂದರೆ ನೀರಿನ ಬಾಯಾರಿಕೆ ಆಗುತ್ತೆ. ಆ ಬಾಯಾರಿಕೆ ಆದಂಥ ಒಂದು ಸಮಯದಲ್ಲಿ ಶ್ರೀರಾಮ ಅವರು ಇಲ್ಲಿ ಬಿಲ್ಲಿನಿಂದ ಬಾಣವನ್ನು ಬಿಟ್ಟು ನೀರು ಬರಿಸಿದ್ದಾರೆ ಅನ್ನೋ ಒಂದು ಕಥೆ ಇದೆ. ಅದು ಅದರಿಂದ ಆ ನೀರು ಬರ್ಸಾದ್ಮೇಲೆ ಸೀತೆಯವರು ನೀರನ್ನು ಕುಡಿದಿದ್ದಾರೆ ಅನ್ನೋ ಒಂದು ಕಥೆ ಇದೆ. ಅದು ಇದುವರೆಗೂ ಹಾಂ ಇದುವರೆಗೂ ಅದು ನಿಜವಾ ಸುಳ್ಳು ನನ್ಗೆ ನಮಗೂ ಗೊತ್ತಿಲ್ಲ.
ದಾಹವನ್ನು ಆರಿಸಿಕೊಂಡಿದ್ದಾರೆ.
ಬನ್ನಿ ಅಲ್ಲಿ ನೋಡೋಣ ಆ ಪ್ಲೇಸ್ ಹೇಗಿದೆ ಅಂತ ಹೇಳಿ ನಿಮಗೂ ಆ ಪ್ಲೇಸ್ನ ನಾನು ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ಕರೆಕ್ಟಾಗಿದೆಯಾ?
ಮುಂದೆ ನನಗೆ
ಕ್ಯಾಚಿಂಗ್ ಕರೆಕ್ಟಾಗಿತ್ತಾ?
ಗ್ಯಾರಂಟಿ.
ನೀರು ಬರ್ತಾವಲ್ಲ ಮೋಸ್ಟ್ಲಿ.
ಹ್ಮ್
ನೀರು ಬರ್ತಾವ ಇಲ್ಲ ಬರ್ತಾವ ಅಂತ
ಹ್ಮ್ ಗೊತ್ತೇ ನೀರು ಯಾವಾಗಲೂ ಇರ್ತದೆ.
ನೀರು ಹೋಗ್ತಾ ಇದೆಯಾ?
ಇಲ್ಲಿ ಟೂ ಟೈಮ್ಸ್ ಬರ್ತಾರೆ ನಾನು ವನವಾಸದ ಟೈಮ್ನಲ್ಲಿ.
ಅನಾವಶ್ಯಕ ಇಲ್ಲಿ ಬಂದಿರಂತ.
ಅಂದ್ರೆ ಇಲ್ಲಿಗೆ ಬಂದಿರ್ತಾರೆ ಅನ್ನೋ ಒಂದು ಸ್ಟೋರಿ ಇದೆ.
ಹಾಂ, ಇದು ಅವ ಕಾಡು.
ಹ್ಮ್ ಅಂದ್ರೆ ಇವೆಲ್ಲ ಬೇರೆ ಬೇರೆ ಹೆಸರಿಂದ ಕರಿತೀವಿ ಅಂತ ಕಣ.
ಹ್ಞೂ ಮರಳಿ ಬಂದಳು ಸೀತೆ,
ಅದು ತ್ರೇ ತ್ರೇ ತ್ರೇತಾಯುಗ ಕಾಲ ಅದು. ಸೂರಿ ಸೂರಿ
ಮರಳಿ ಬಂದಳು ಸೀತೆ.
ಆ ತ್ರೇತಾಯುಗ ಅಲ್ವಾ ಅದು?
ಹದಿನಾರು ವರುಷ ವನವಾಸದಿದ್ದು ಮರಳಿ ಬಂದಳು ಸೀತೆ,
ಚೆನ್ನಾಗಿ ಹೇಳ್ತಿದ್ದೆ ಹೇಳಪ್ಪ.
ಮರಳಿ ಬಂದಳು ಸೀತೆ. ನೀರು ಬಾಣ ಬಾಣ
ಹ್ಮ್
ನಿನ್ ತಮ್ಮ ಚೆನ್ನಾಗಿರ್ತಾರ ಒಂದ್ ಟೈಮು, ಒಂದೊಂದ್ ಟೈಮ್ ಪುಡ್ಸಮ್ಮ ಚೆನ್ನಾಗಿ ಆಡ್ತದಪ್ಪ.
ಒಂದ್ಸರಿ ಇಲ್ಲಿ ಬಿಟ್ನಂತೆ, ಇಲ್ಲಿ ಬರ್ಲಿವಂತೆ, ಆಮೇಲೆ ಬಿಟ್ಟವನು.
ಆಮೇಲೆ ಇಲ್ಲಿ ಇಕ್ಕಡ್ದಪ್ಪ ಬಾಣ ಬಿಟ್ಟವನ ರಾಮ.
ಹ್ಮ್ ಹ್ಮ್
ಕಾಲ್
ದಪ್ಪ ಬಾಣ ಬಿಟ್ಟಿದ್ದಾನೆ ಸ್ನೇಹಿತರೆ. ನಾವು
ಅದನ್ನ ತೋರ್ಸ.
ಇತ್ತಪ್ಪ
ಸುಂದರ ಬಂದವು
ನೋಡಿ ಸ್ನೇಹಿತರೆ, ಈ ಪ್ಲೇಸ್ ಅಲ್ಲಿ ಶ್ರೀರಾಮ ಅವರು ಆ, ಬಿಲ್ಲಿನಿಂದ ಬಾಣವನ್ನು ಬಿಟ್ಟು ನೀರು ಬರ್ಸಿದ್ದಾರೆ ಅನ್ನೋ ಒಂದು ಕಥೆ ಇದೆ. ಅದರಿಂದ ನಾನು ಈ ಒಂದು ಪ್ಲೇಸ್ನ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ನೋಡಿ, ಶ್ರೀರಾಮ ಅವರು, ಸೀತೆಯವರು, ಲಕ್ಷ್ಮಣ ಅವರು, ಆಂಜನೇಯವರು ಒಂದು ವಿಗ್ರಹ ಶಿಲೆಗಳನ್ನ ಕೆತ್ತಿದ್ದಾರೆ ಕಲ್ಲಿನಲ್ಲಿ. ನೋಡಿ, ನೀವು ಈ ಪ್ಲೇಸ್ಗೆ ಯಾವಾಗಾದ್ರು ಬಿಡುವಿನ ಸಮಯದಲ್ಲಿ ಬಂದು ಈ ಪ್ಲೇಸ್ನ ಕಣ್ತುಂಬ ನೋಡಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ನಮ್ಮ ಊರಿನಿಂದ
ಇಲ್ಲಿ ರಾಮ ಸೀತೆ ಕೆತ್ತಿಕೊಡ್ತಾರೆ ರಾಮು ಹರಿ
ದೀಪು ಸುರೇಶ ರೂಪ
ಅನುಸ
ನೋಡಿ, ಇವರೆಲ್ಲ ನಮ್ಮ ಫ್ರೆಂಡ್ಸು, ನಮ್ಮೂರಿನ ಒಂದು ಹುಡುಗರು. ಆ ಹುಡುಗರ ಜೊತೆ ಬಂದಿದ್ದೀವಿ. ನೀವು
ಏಯ್,
ನೋಡಿ, ಶ್ರೀರಾಮ ಅವರೇ ಹೆಜ್ಜೆ ಇಟ್ಟಿದ್ದ ಜಾಗವನ್ನು ಕಲ್ಲಿನಿಂದ ಕೆತ್ತಿ ಒಂದು ನಿಮಗೆ ತೋರಿಸ್ಲಿಕ್ಕೋಸ್ಕರ ಮಾಡಿದ್ದಾರೆ.
ತಪ್ಪಾಯ್ತು, ಬಾಣನೇ ತಪ್ಪಾಯ್ತಲ್ಲ.
ಹ್ಮ್
ಹಾ, ಏನಮ್ಮ?
ಎತ್ತು ಬಿಟ್ಟ ನಿಂಗೆ.
ಎತ್ತು ಬಿಟ್ಟಿದ್ದಾರೆ.
ಅದ್ ನಿಜನೇ ಸರಿ, ನಿಜನೇ ಅದು ಕರೆಕ್ಟಾಗಿ.
ಹಾ,
ನನಗೆ ಗೊತ್ತಿಲ್ಲ ಕತೆ ಹೌದಂತೆ.
ಇರ್ಬೋದೇನೋ, ನಾವು ಇಷ್ಟ ತರ ಇದ್ದೀವಿ.
ಹಿಸ್ಟ್ರಿ ಏ ಮಾಮ, ಹಿಸ್ಟ್ರಿ ಅದು.
ನಾನು ಹುಟ್ಟಿರಲಿಲ್ಲ.
ಅಣ್ಣ ಅಲ್ಲಿ ಮೇಲೆ ಅವೆಲ್ಲ ಕಲ್ಲೆತ್ತಿದ್ರಪ್ಪ, ಅವೆಲ್ಲ ಕೈ ಎತ್ತಿಕ್ಕಿರೋ ಕ್ರೈನಲ್ಲಿ ಎತ್ತಿಕ್ಕಿರೋದೆಲ್ಲ ಪೂರ್ತಿ ಆಗಿನ ಕಾಲದಲ್ಲ ಮಾವು.
ಇರೋ ನಿಮಿಷ.
ಅದೇ ಹೋಗಿದ್ದ ನಾವು ಕಲ್ಲ ಕ್ರೈನ್ ಎಲ್ಲ ಕಲ್ಲಲ್ಲಿ ಎತ್ತಿಕ್ಕಿರೋದಲ್ಲ.
ರಾಮ ಸೀತೆ ಅವರೆಲ್ಲ ಯಾವ ತರ ಇದ್ರು ಅಂದ್ರೆ ಕಾಲದಲ್ಲಿ ಚೋಳರು ಇದ್ದಂಗೆ.
ಅಂದ್ರೆ
ಚೋಳರು ಚೋಳರು
ಚೋಳರು ಹೆಂಗಿರ್ತಾರೆ?
ಯಜಮಾನ
ಹೆಂಗಿರೋದು ಚೋಳರು ಅವರು.
ಹೇಗಿರ್ತ ಸರ್?
ಚೋಳರು ಹಿಂಗೆ ತಪ್ಪಿದ್ದಂಗೆ.
ಚೇಂಜ್ ಇರ್ತದೆ ಕೇಳಕ್ಕೆ.
ಚೇಂಜ್ ಇರ್ತದೆ. ಸಂಜೆಗೆ ಅಲ್ಲಿ ಇದ್ರ ಹತ್ರ ರೈಲ್ವೆ ಸ್ಟೇಷನ್ ಹತ್ರ ಕೂತ್ಕೊಂಡ್ಬಿಡೋಣ ಬೇಕಾದ್ರೆ, ನಾವು ಮೂರು ಜನ ಕೂತ್ಕೊಂಡ್ಬಿಡೋಣ, ಕೂತ್ಕೊಂಡ್ಬಿಡ ಅಲ್ಲಿ ಮಾತಾಡೋಣ ಇದು ಸ್ಟೋರಿ ಬಗ್ಗೆ.
ಹ್ಮ್
ಅವನು ಜಾಗ ಸೈಲೆಂಟ್ ಆಗ್ಬಿಟ್ಟು.